ಏರಿಯಾ ಪೊಲ್ಯೂಟೆಡ್ ಆಪುಂಡು. ದೇಪನ್ನ ಯಾನ್ ತುಂಬ ಮೈನಿಂಗ್ ಇತ್ತೇನೆ ಬಳ್ಳಾರಿ. ಅವು ನಂಗೆ ಗೊತ್ತಾಂತೇನೆ 1-1.5 ಕಿಲೋಮೀಟ್ರ್ ದೂರಲ್ಲ ಐತ ಪೊಡಿ ಪೋಪುಂಡು. ನೆಕ್ಕಿ ಏನ ಮಲ್ಪೇರು ಪನ್ಪಿನ ಸ್ಪಷ್ಟತೆ ಕೊರೊಂದು ಬೊಕ್ಕ ಎನ್ನಂದಾಜಿ ಒಂದು ಎಡ್ಡೆ ಬೆಳವಣಿಗೆ. ಒಂದು ಒಬ್ಬ ಶಾಸಕರ ಏನು ಪನ್ಪೆ, ಖಂಡಿತ ನಿಗಲೊಟ್ಟಿಗೂ ವಾ ಮಟ್ಟಗಳು ಹೋರಾಟ ಮಲ್ಪರೆ ನಮ್ಮ ತಯಾರಿಲ್ಲ. ಈ ತಗುಲು ಕಲ್ಲು ಕೊನ್ಬಿನಾಗ ನಮ್ಮದೆಲ್ಲ ಸಮಸ್ಯೆ ಮಲ್ದು ಯಾಪಲ್ ಮಲ್ದು ಅಲ್ಪ ಕಲ್ಲು ಬರೋದೊಂದು ಕಲ್ಲು ಪಿದೆ ಕೊನೊಂದಿಲ್ಲ ಕೊನೋಡಿ. ಆಂಡ ಕ್ರಷರ್ ಪಾಂಡಂದಾಂಡ ಖಂಡಿತ 1 ಕಿಲೋಮೀಟರ್ 2 ಕಿಲೋಮೀಟರ್ ಮುಟ್ಟ ಧೂಳು ಎಂಕ್ ಯಾನ್ ಎಂಕಲ್ಲ ಇತ್ತು ಕ್ರಷರ್ ಇತ್ತು. ಆತ ಆತ್ ಪೂರ ಅವ್ಯವಸ್ಥೆ ಆಪುಂಡು. ಇದು ಪೊರ್ಲುದ ದೇವರಂಕ ನಮಗೆ ಪ್ರಕೃತಿ ಕೊಡ್ತಾರೆ. ಇದು ವಾ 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 ದೇಶ ಪಂಡ ಇಂಚಿನ ಪ್ರಕೃತಿ ನಮ್ಮ ಅಲ್ಪ ಅಲ್ಪ ಮರ ಮಟ್ಟಲು, ಅಲ್ಪ ಅಲ್ಪ ಕಿಂಚಿನ ಈ ತುದೆಕುಲು, ಅಂಚನೆ ನಮ್ಮ ಬದುಕು. ಅಂಚಾದ್ ನನ್ನ ಎಲ್ಲ ಅವೇ ನಮ್ಮ ಪಾಯ್ಸನ್ ಮಲ್ಪರೆ ನಮ್ಮ ಬಲ್ಲಿ ಐಕ್ ವಿಷಯುಕ್ತರ ಬಲ್ಲಿ ಪನ್ಪಿನ ಪಾತ್ರ ಪನ್ನೊಂದು. ನೆಕ್ ಈ ವಿಚಾರ ಬಂದಾಗ ನೆಕ್ ರಾಜಕೀಯ ಪರಬಲ್ಲಿ, ಧರ್ಮ ಪರಬಲ್ಲಿ, ಪಕ್ಷ ಪರಬಲ್ಲಿ, ಜಾತಿ ಪರಬಲ್ಲಿ. ಅಂಚಾದ್ ನಮ್ಮ ಒಂದೇನು ಪೂರ ಬುಡ್ದು ರಾಜಕೀಯೇತರವಾದ, ಪಕ್ಷೇತರವಾದ, ಅಂಚನೆ ಜಾತಿ ಧರ್ಮ ಮತ ಓಲ ತೂವಂದೆ ನಮ್ಮ ಒಂಜಪ್ಪಿ ಜೋಕು ಲೆಕ್ಕ ಉಂಟು. ನಮ್ಮನ್ನು ಕಡೆ ಬೇರೆ ವಾ ಶಕ್ತಿ ಇಲ್ಲ, ಸಾಧ್ಯ ಇಲ್ಲ. ಅವಳು ವಿಶೇಷವಾದ ಒಂದು ಶಾಸಕ ಅದು ಯಾನೆ ಸುರುತ ಲೈನ್ ಯಾನೇ ಉಪ್ಪು.
ಪರ್ಮಿಷನ್ ಕೊಟ್ಟಿಲ್ಲ ಇನ್ನು. ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಏನೋ.
ಬೇಡ, ಈಗ ನಿಮ್ಮ ಸ್ಪಷ್ಟವಾಗಿ ಇಷ್ಟು ಜನ ನಿನ್ನೆ ಶಾರ್ಟ್ ನೋಟಿಸ್ ನಿನ್ನೆ ಮೀಟಿಂಗ್ ಕರೆದು ಇವತ್ತಿಷ್ಟು ಜನ ಸೇರಿದ್ದಾರೆ. ಒಬ್ಬ ಶಾಸಕನಾಗಿ ನಂದು ವಿರೋಧ ಇದೆ. ಯಾರು ಅಪ್ಲಿಕೇಶನ್ ಕೊಟ್ಟದ್ದು ಯಾರು?
ISPRL.
ಸರಿ, ಅವರಿಗೆ ಸ್ಪಷ್ಟವಾಗಿ ಹೇಳ್ಬೇಕು, ಕಲ್ಲು ತಗೊಂಡು ಹೊರಗಡೆ ಹೋಗ್ಲಿ, ಮತ್ತೆ ಕ್ರಷರ್ ಹಾಕ್ಲಿಕ್ಕೆ ನಮ್ಮ ವಿರೋಧ ಅಂತ ಹೇಳ್ಬೇಕು. ಶಾಸಕರನ್ನು ಸೇರಿಸಿ ಎಲ್ಲರೂ ವಿರೋಧ ಅಂತ ಹೇಳ್ಬೇಕು.
ನಾವು ನೆಕ್ಸ್ಟ್ DC meeting ಆಗುತ್ತೆ ಸರ್, ಆ ಮೀಟಿಂಗ್ ಅಲ್ಲಿ ನಾವು
ಸರಿ, ಇದು ಅವರಿಗೆ ತಿಳಿಸ್ಬೇಕು. ಯಾರು ಅಪ್ಲಿಕೇಶನ್ ಕೊಟ್ಟಿದಾರಲ್ಲ ಅವರು, ಅದಕ್ಕೋಸ್ಕರ ಸೇರಿರ್ತಕ್ಕಂಥದ್ದು. ನೀವು ಇಷ್ಟವರೆಗೆ ಕೊಟ್ಟಿಲ್ಲ ಅಂದ್ರೆ ನೀವು ಅದನ್ನ ಪೆಂಡಿಂಗ್ ಇಡಬೇಕು, ಮತ್ತೆ ಸ್ಪಷ್ಟವಾಗಿ ಹೇಳ್ಬೇಕು, ಇಡೀ ಊರು ಜನರು ಅದಕ್ಕೆ ವಿರೋಧ ಅಂತ ಹೇಳ್ಬೇಕು, ಆಯ್ತಾ?
ಇಲ್ಲ ಇಲ್ಲ, ಲಕ್ಷ್ಮೀ ಟ್ರಾವೆಲ್ಸ್ ರವೀಂದ್ರ ಅನ್ನೋರು.
ಅದೇ ಅದೇ ಅದೇ.
ಟೆಂಡರ್ ತಗೊಂಡಿದ್ದಾರೆ.
ಅದೇ, ಅವರು ಯಾರು ಬಂದ್ರು ಅವರಿಗೆ ಎಂಡೋರ್ಸ್ಮೆಂಟ್ ಕೊಡಿ. ಊರವ್ರದ್ದು ವಿರೋಧ ಇದೆ, ಶಾಸಕರು ವಿರೋಧ ಅಂತ ಎಂಡೋರ್ಸ್ಮೆಂಟ್ ಕೊಟ್ಬಿಡಿ ಅವ್ರಿಗೆ.
ಓಕೆ ಸರ್, ನಾವು ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು.
ಹೌದು, ಅವ್ರಿಗೆ ಹೇಳಿ ಈ ತರ ಊರವ್ರದ್ದು ವಿರೋಧ ಇದೆ ಮತ್ತೆ.
ಅಪ್ರೂವಲ್ ಅಥಾರಿಟಿ DC ಬರ್ತಾರೆ.
ಸರಿ, ಅವರು ಬಂದ್ರೆ ಅವ್ರಿಗೆ ಅವ್ರಿಗೆ ಗಮನಕ್ಕೆ ತನ್ನಿ. ಇನ್ವೆಸ್ಟ್ ಮಾಡಿ ಮಾಡೋದು ಬೇಡ, ಇದು ಊರವ್ರದ್ದು ಮತ್ತೆ ಶಾಸಕರು ವಿರೋಧ ಅಂತ ಹೇಳ್ಬಿಡಿ, ಸ್ಪಷ್ಟ ಹೇಳ್ಬಿಡಿ.
ಅವರು ಕ್ರಷರ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ. ಅಲ್ಲ ಅಲ್ಲ, ಟೆಂಡರ್ ಯಾರು ತಗೊಂಡಿದ್ದಾರೆ ಅವರು.
ISPR or the ನೀವು?
ನಾವು DC ಕಮಿಟಿಯಲ್ಲಿ DC decide ಮಾಡ್ತಾರೆ.
DC ಅಲ್ಲ?
ಎಸ್.
ISPR ಅಂತ.
ನನ್ನ ಮೈನ್ಸ್ ಅಂಡ್ ಜಿಯಾಲಜಿ ಪರ್ಮಿಷನ್ ಅಂತೆ ಮಲ್ಪರೆ ಸಾಧ್ಯ ಆಗ್ತದೆ. ಅಲ್ಲಿ ಅಗಲ ರೆವಿನ್ಯೂ ಪಡ್ಲಿಕ್ಕೆ ಸ್ಪಷ್ಟೀಕರಣ ಕೇಳೋದು ಪಕ್ಕದ ನಮ್ಮ ಬರೋದು ಅಲ್ವೇ ಪಕ್ಕದ ನಮ್ಮ ಅಲ್ಲಿ ಶಾಸಕ ದಾಂತೆ ಉಪ್ಪಂದಿನ ಟೈಮ್ ಬಿಡ್ಲ ಯಾನು ನೆಕ್ಸ್ಟ್ ಪುಗೆಲ್ ಕೊರತೆ ಗೊತ್ತು ಗೊತ್ತಲ್ಲ. ಒಂಜಿ ತಿಂಗಳು ಬೋರ್ಡ್ ಪೂರ ಬಾರಿ ಬರಲು ಹೋರಾಟ ಆಗ್ತದೆ. ಆಂಡ ಬೊಕ್ಕ ಏನಾಂಡ್ ನಮ್ಮ ಜನಕ್ಕುಲೇ ಆ ಕಡೆ ಭೂಮಿ ಕೊರೆ ತುಂಬತ್ತೆ.
ಎಂಗಲೆ ದಾಲ ಒಂಜಿ ರೂಪಾಯಿ ಒರಿಯೊಂದುಜ್ಜಿ ಅಂಚಾದ್ ಎಂಕುಲು ಭೂಮಿ ಕೊರ್ಪ ಪಂಡ ಅಗುಲು ಒಂದಿನ ಅಲ್ಪ ಬುಲೆ ಸಲ ದಾಲ ಅವಂತುಜಿ ಜನ ದುಂಬತ್ತೇರು. ಆಂಡ ಇತ್ತೆ ಆಂಡ್ ನನಗುಲು ಮರಣ್ಣಗುಲು ಕೆಲವರು ನಂಗೆ ಒಂಜಿ ಎಗಲೆ ಒಂಜಿ 200 ಎಕರೆ ಭೂಮಿ ಬುಡ್ದು ಕೊಡ್ತೇರು. ಎಂಕಲ್ ಐಕ್ ಅಭ್ಯಂತರ ಇಜ್ಜಿ. ಉದ್ದಿಮೆ ಬರೋಡು, ನಂಗೆ ಎಂಪ್ಲಾಯ್ಮೆಂಟ್ ತಿಕ್ಕೋಡು, ಆಂಡ ಜನಕಲೆಗ್ ಉಪದ್ರ ಆರೆ ಬಲ್ಲಿ ಪಂಡದು ಎಂಕುಲು ಮಾತು ಕೊಡ್ಲು. ಮನೆ MLA ಅಂತ ಎಲ್ಲ ಸ್ಪಷ್ಟ ಎಂಕುಲು ಅವೇನೇ ಪಂತೀನಿ. ಇಂಡಸ್ಟ್ರಿ ಬರಡು, ಎಂಕಲ್ನ ಜನಕಲೆ ಝೀರೋ ಪೊಲ್ಯೂಷನ್, ಬೊಕ್ಕ ಎಂಕಲ್ನ ಲೋಕಲ್ ಎಂಕಲ್ನ ಏರು ಮುಲ್ಪ ಜವನಿಯರು ಓದುಲ್ಲೆರ ಅಗಲೆಗ್ ಉದ್ಯೋಗ ಕೊಡೋದು ಎಂಕಲ್ನ ರಡ್ಡು ಬೇಡಿಕೆ ದುಂಬುದಿ ಒಂದು ಎಂಕಲ್ ಆ ಸ್ಪಷ್ಟತೆ ಉಂಟು ಇತ್ತೆ.